ಸ್ನೇಹಿತರೆ, ಉಚಿತ ಅಕ್ಕಿ ಹಣ ಪಡಿತಿದ್ದಂತವರಿಗೆ ಭರ್ಜರಿ ಗುಡ್ ನ್ಯೂಸ್ ಸಂಕ್ರಾಂತಿ ಹಬ್ಬಕ್ಕೆ. ಹೌದು ಸ್ನೇಹಿತರೆ, ಆ, ಯಾರ್ಯಾರು ಅನ್ನಭಾಗ್ಯ ಯೋಜನೆಯ ಫಲಾನುಭವಿಗಳಿದ್ದಾರೆ, ಅಂದ್ರೆ ಉಚಿತವಾದಂತ ಅಕ್ಕಿ ಹಣವನ್ನ ಪಡಿತಿದ್ದಂತವರಿಗೆ ಈಗ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇದೀಗ ಕಳಿಸಿರುವಂತಹ ಹೊಸ ಅಪ್ಡೇಟು ಭರ್ಜರಿ ಗುಡ್ ನ್ಯೂಸ್. ಹೌದು ಸ್ನೇಹಿತರೆ, ನೀವೇನಾದ್ರೂ ರೇಷನ್ ಕಾರ್ಡ್ ಅನ್ನ ಹೊಂದಿದ್ದು ಪ್ರತಿ ತಿಂಗಳ ನೀವು ಐದು ಕೆಜಿ ಅಕ್ಕಿ ಹಣವನ್ನ ಪಡಿತಾ ಇದ್ರೆ ನಿಮಗೆ ಇದೊಂದು ಗುಡ್ ನ್ಯೂಸ್. ವಿಡಿಯೋನ ತಪ್ಪದೆ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ, ಜೊತೆಗೆ ಎಲ್ಲರಿಗೂ ಈ ಒಂದು ಮಾಹಿತಿಯನ್ನ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ನಿಮ್ಗೆ ಗೊತ್ತಿರ್ಬೋದು, ಆ ಈಗ ಒಂದು ಮೂರ್ನಾಲ್ಕು ದಿನಗಳ ಹಿಂದೆ ಆ ಏನು ಆ, ಅನ್ನಭಾಗ್ಯ ಯೋಜನೆಯ ಅಂದ್ರೆ ಉಚಿತ ಅಕ್ಕಿ ಹಣ ಡಿಸೆಂಬರ್ ತಿಂಗಳದ ಅಕ್ಕಿ ಹಣ ಬಿಡುಗಡೆ ಆಗೋದಕ್ಕೆ ಶುರುವಾಗಿದೆ. ಕೆಲವರಿಗೆ ಮಾತ್ರ ಬೆರಳೆಣಿಕೆ ಮಾತ್ರ ಈ ಒಂದು ಡಿಸೆಂಬರ್ ತಿಂಗಳಿನ ಉಚಿತ ಅಕ್ಕಿ ಹಣ ಬಂದಿದೆ, ಇನ್ನು ಬಹಳಷ್ಟು ಮಂದಿಗೆ ಬಂದಿಲ್ಲ. ಸೊ ಇದು ನಿಮ್ಗೆ ಗೊತ್ತಿರುವಂತ ವಿಚಾರ. ಇವತ್ತ ಬೆಳ್ಳಂ ಬೆಳಗ್ಗೆನೆ ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಭರ್ಜರಿ ಗುಡ್ ನ್ಯೂಸ್ ಅನ್ನ ಕೊಟ್ಟಿರುವಂತದ್ದು. ಸೊ ಯಾರ್ಯಾರಿಗೆ ಹಣ ಬಂದಿಲ್ಲ, ಸೊ ಅಂತವ್ರು ನೋಡ್ಲೇಬೇಕು ಉಚಿತ ಅಕ್ಕಿ ಹಣ ಡಿಸೆಂಬರ್ ತಿಂಗಳದ್ದು. ಸೊ ಯಾರ್ಯಾರಿಗೆ ಬಂದಿಲ್ಲ ಅಂತವ್ರು ನೋಡ್ಲೇಬೇಕು. ಅದ್ರ ಜೊತೆಗೆ ನಿಮಗೆ ಏನಾದ್ರೂ ಪೆಂಡಿಂಗ್ ಹಣ ಏನಾದ್ರೂ ಬಾಕಿ ಇತ್ತಪ್ಪ ಅಂತಂದ್ರೆ ಅವ್ರು ಕೂಡ ನೋಡ್ಲೇಬೇಕು. ಮತ್ತೆ ಈ ಒಂದು ಜನವರಿ ತಿಂಗಳದ್ದು ಕೂಡ ಕೆಲವೊಂದು ಹೊಸ ಅಪ್ಡೇಟ್ ಬಂದಿದೆ. ಅಂದ್ರೆ ಜನವರಿ ತಿಂಗಳಲ್ಲಿ ಏನು ಉಚಿತ ಅಕ್ಕಿ ಹಣ ಕೊಡ್ತಾರಾ ಇಲ್ಲ ಅನ್ನೋದ್ರ ಬಗ್ಗೆ ಕೂಡ ಈ ಒಂದು ಹೊಸ ಅಪ್ಡೇಟ್ ಬಂದಿದೆ. ಈ ಮೂರು ಹೊಸ ಅಪ್ಡೇಟ್ ಗಳನ್ನ ಮಾಹಿತಿಯನ್ನ ನಿಮಗಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಪ್ರತಿಯೊಬ್ರು ಅಂದ್ರೆ ರೇಷನ್ ಕಾರ್ಡ್ ಇದ್ದಂತವ್ರು, ಅಂದ್ರೆ ಆ ಉಚಿತ ಅಕ್ಕಿ ಹಣವನ್ನ ಪಡಿತಿದ್ದಂತವ್ರು ಈ ಒಂದು ಮಾಹಿತಿಯನ್ನ ತಪ್ಪದೆ ಕೊನೆಯವರೆಗೆ ನೋಡಿ. ಆ ನಾವು ಒಂದು ರಿಕ್ವೆಸ್ಟ್ ಏನಪ್ಪಾ ಅಂತಂದ್ರೆ, ವಿಡಿಯೋನ ನೋಡೋಂತವ್ರು ಆ ಒಂದು ವಿಡಿಯೋಕ್ಕೆ ಒಂದು ಲೈಕ್ ಅನ್ನ ಕೊಡ್ತಾ ಹೋಗಿ. ಸೊ ಹಾಗಾದ್ರೆ ಬನ್ನಿ, ಒಂದು ಹೊಸ ಅಪ್ಡೇಟ್ ಅನ್ನ, ಮೂರು ಹೊಸ ಅಪ್ಡೇಟ್ ಗಳಿದಾವೆ. ಈ ಒಂದು ಮೂರು ಹೊಸ ಅಪ್ಡೇಟ್ ಗಳನ್ನ ನಿಮಗೆ ತಿಳಿಸ್ಕೊಡ್ತಾ ಇದೀನಿ. ಹೌದು ಸ್ನೇಹಿತರೆ, ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆ ಇದೀಗ ಕಳಿಸಿರುವಂತಹ ಒಂದು ಭರ್ಜರಿ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಮೊದಲಿಗೆ ಒಂದು ಗುಡ್ ನ್ಯೂಸ್ ಅನ್ನ ತಿಳಿಸ್ಕೊಟ್ಬಿಡ್ತೀನಿ. ಏನಪ್ಪಾ ಅಂತಂದ್ರೆ, ಆ ಕಾಂಗ್ರೆಸ್ ಸರ್ಕಾರ ಏನಿದೆ ಅಧಿಕಾರಕ್ಕೆ ಬಂದ ನಂತರ ನಮಗೆ ಅಕ್ಕಿ ಎಲ್ಲಿವರೆಗೆ ಹೊಂದಾಣಿಕೆ ಆಗುತ್ತೆ ಅಂದ್ರೆ ಆ ಎಲ್ಲಿವರೆಗೆ ಅಕ್ಕಿ ಸಿಗಲ್ವೋ ಅಲ್ಲಿವರೆಗೆ ನಿಮಗೆ ಐದು ಕೆಜಿ ಅಕ್ಕಿ ಬದಲು ಹಣವನ್ನ ಕೊಡ್ತೀವಿ ಅಂತ ಹೇಳಿದ್ರು. ಸೊ ಅಕ್ಕಿ ಸಿಕ್ಕ ನಂತರ ನಿಮಗೆ ಹತ್ತು ಕೆಜಿ ಅಕ್ಕಿಯನ್ನ ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ನೆರೆಹೊರೆ ರಾಜ್ಯಗಳಿಂದ ಏನಿದೆ ಅಕ್ಕಿಯನ್ನ ಕೇಳ್ತಾ ಇದ್ದಾರೆ ರಾಜ್ಯ ಸರ್ಕಾರದವರು. ಆದ್ರೆ ಕೆಲವು ರಾಜ್ಯಗಳು ಮಾತ್ರ ಕೊಡೋದಕ್ಕೆ ಒಪ್ಕೊಂಡಿದ್ದಾವೆ. ಆದ್ರೂ ಕೂಡ ಅಕ್ಕಿ ಕಡಿಮೆ ಇರೋದ್ರಿಂದ ನಿಮಗೆ ಹತ್ತು ಕೆಜಿ ಅಕ್ಕಿ ಸಿಗಲ್ಲ. ಹತ್ತು ಕೆಜಿ ಅಕ್ಕಿ ಬದಲು ನಿಮಗೆ ಅಂದ್ರೆ ಐದು ಕೆಜಿ ಅಕ್ಕಿ, ಐದು ಕೆಜಿ ಅಕ್ಕಿ ಹಣವನ್ನ ನೇರವಾಗಿ ಮತ್ತೆ ನಿಮ್ಮ ನೇರ ಖಾತೆಗಳಿಗೆ ಹಾಕ್ತೀವಿ ಅಂತ ಹೇಳಿ ಜನವರಿ ತಿಂಗಳದ್ದು ಕೂಡ ಕಮಿಟ್ಮೆಂಟ್ ಅನ್ನ ಕೊಟ್ಟಿದ್ದಾರೆ ರಾಜ್ಯ ಸರ್ಕಾರದವರು. ಅಂದ್ರೆ ನಿಮ್ಗೆ ಹತ್ತು ಕೆಜಿ ಅಕ್ಕಿ ಬರಲ್ಲ, ಸೇಮ್ ಆಸ್ it ಆಗಿ ಐದು ಕೆಜಿ ಅಕ್ಕಿ ಹಣ ನಿಮ್ಮ ಖಾತೆಗೆ ನೇರವಾಗಿ ಬರುತ್ತೆ. ಇನ್ನು ಬಹಳಷ್ಟು ಮಂದಿ ಏನಪ್ಪಾ ಅಂತಂದ್ರೆ ಈ ಜನವರಿ ತಿಂಗಳಿಂದ ಅಕ್ಕಿ ಹಣ ಬರುತ್ತಾ ಇಲ್ಲ ಅನ್ನೋದನ್ನ ಡೌಟ್ ಅಲ್ಲಿ ಇತ್ತಂತ ಕೆಲವರು ಅಭಿಪ್ರಾಯ ಪಟ್ಟಿದ್ರು. ಸೊ ಆ ರೀತಿಯಾಗಿ ಏನಿಲ್ಲ, ಜನವರಿ ತಿಂಗಳದ್ದು ಕೂಡ ನಿಮಗೆ ಐದು ಕೆಜಿ ಅಕ್ಕಿ ಹಣ ನಿಮ್ಮ ಖಾತೆಗೆ ಬರುತ್ತೆ. ಇನ್ನು ಗುಡ್ ನ್ಯೂಸ್ ಏನಪ್ಪಾ ಸಂಕ್ರಾಂತಿ ಹಬ್ಬಕ್ಕೆ ಅಂತ ಹೇಳಿದ್ರೆ ಅಂತ ಅಂತ ಕೇಳಿದ್ರೆ, ಆ ಸಂಕ್ರಾಂತಿ ಹಬ್ಬಕ್ಕೆ ಏನಪ್ಪಾ ಗುಡ್ ನ್ಯೂಸ್ ಅಪ್ಪ ಅಂದ್ರೆ, ಮೊನ್ನೆ ಯಾರ್ಯಾರಿಗೆ ಅಂದ್ರೆ ಈ ಶುಕ್ರವಾರ ಶನಿವಾರ ದಿನ ನಿಮ್ಗೆ ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಬಂದಿಲ್ಲಪ್ಪ ಅಂತಂದ್ರೆ ಇವತ್ತ ನಿಮ್ಮ ಖಾತೆಗಳಿಗೆ ನೇರವಾಗಿ ಜಮಾ ಮಾಡ್ತಾ ಇದ್ದಾರೆ ಅಂತ. ಅಂದ್ರೆ ಸಂಕ್ರಾಂತಿ ಹಬ್ಬಕ್ಕೆ ಅಂದ್ರೆ ಮೊನ್ನೆನೆ ಡಿ ಬಿ ಟಿ ಮೂಲಕ ಆನ್ಲೈನ್ ನಲ್ಲಿ ಸೆಟ್ ಮಾಡಲಾಗಿದೆ. ಸೊ ಇವತ್ತ ಈ ಒಂದು ಡಿಸೆಂಬರ್ ತಿಂಗಳಿನ ಅಕ್ಕಿ ಹಣ ಯಾರಿಗೆ ಬಂದಿಲ್ಲ, ಸೊ ಅಂತವರ ಖಾತೆಗೆ ನೇರವಾಗಿ ಈ ಒಂದು ಉಚಿತ ಅಕ್ಕಿ ಹಣ ಜಮಾ ಆಗ್ತಾ ಇದೆ.
ಸೊ ಇದು ಒಂದು ಅ, ಸಂಕ್ರಾಂತಿ ಹಬ್ಬಕ್ಕೆ ಒಂದು ಗುಡ್ ನ್ಯೂಸ್ ಅಂತ ಹೇಳ್ಬೋದು. ಅಂದ್ರೆ ನಿಮ್ಗೆ ಹನ್ನೊಂದು ಗಂಟೆ ಮೇಲ್ಪಟ್ಟು ನೀವು ಅಕೌಂಟ್ ಗಳನ್ನ ಚೆಕ್ ಮಾಡ್ಕೊಳ್ಳಿ, ನಿಮ್ಮ ಖಾತೆಗಳಲ್ಲಿ ಈ ಒಂದು ಅಕ್ಕಿ ಹಣ ಬಂದಿರುತ್ತೆ. ಸೊ ಇನ್ನೊಂದು ಏನಪ್ಪಾ ಅಂತಂದ್ರೆ, ಕೆಲವರಿಗೆ ಆ ಕೆಲವೊಂದು ತಿಂಗಳ ಒಂದು ಉಚಿತ ಅಕ್ಕಿ ಹಣ ಬಂದಿಲ್ಲ ಅಂತ ಕೆಲವರು ಕೇಳ್ತಾ ಇದ್ರು. ಸೊ ಅಂತವ್ರಿಗೆ ಸಜೆಷನ್ ಏನಪ್ಪಾ ಅಂತಂದ್ರೆ, ಒಂದು ಮೊದಲು ನಿಮ್ಮ ಒಂದು ರೇಷನ್ ಶಾಪ್ಗಳಲ್ಲಿ ನೀವು ಕೇಳಿ, ಆ ಯಾಕಂದ್ರೆ ಅವ್ರಿಗೆ ಏನೋ ಲಿಸ್ಟ್ ಕಳ್ಸಿರ್ತಾರಂತೆ, ಆ ಒಂದು ಲಿಸ್ಟ್ ಅನ್ನ ನೀವು ಚೆಕ್ ಮಾಡ್ಕೊಳ್ಳಿ, ಏನಾದ್ರು ಪ್ರಾಬ್ಲಮ್ ಆಗಿದೆಯಾ ಅಥವಾ ನಿಮ್ಗೆ ರೇಷನ್ ಕಾರ್ಡ್ ಏನಾದ್ರು ರಿಜೆಕ್ಟ್ ಆಗಿದೆಯಾ, ಈ ರೀತಿ ಮಾಹಿತಿ ಗೊತ್ತಾಗುತ್ತೆ ನಿಮಗೆ. ಅಲ್ಲಿ ಒಂದ್ ವೇಳೆ ಅಲ್ಲಿ ಲಿಸ್ಟ್ ನಿಮ್ಗೆ ಸಿಕ್ಕಿಲ್ಲ, ಬಂದಿಲ್ಲಪ್ಪ ಅಂತಂದ್ರೆ ಸೀದಾ ನೀವು ನಿಮ್ಮ ತಾಲೂಕು ಆಫೀಸ್ಗಳಿಗೆ ಹೋಗಿ ಆಹಾರ ಮತ್ತು ನಾಗರಿಕ ಸರಬರಾಜು ಅಂದ್ರೆ ಈ ಒಂದು ಫುಡ್ ಡಿಪಾರ್ಟ್ಮೆಂಟ್ ಇರುತ್ತೆ. ಸೊ ಆ ಫುಡ್ ಡಿಪಾರ್ಟ್ಮೆಂಟ್ ನಲ್ಲಿ ಕೆ- ಅಧಿಕಾರಿಗಳಿರ್ತಾರೆ, ಅವ್ರನ್ನ ಕೇಳಿದ್ರೆ ಇದಕ್ಕೆ ಸಂಬಂಧಪಟ್ಟಂತ ಒರಿಜಿನಲ್ ಮಾಹಿತಿಯನ್ನ ನಿಮ್ಗೆ ಕೊಡ್ತಾ ಇದ್ದಾರೆ.